ನಮಸ್ಕಾರ ವೀಕ್ಷಕರೇ, mannina maga ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾನ್ ಸಿಂಧೂರ. ನನ್ನ ಕೈಯಲ್ಲಿ ಇದೊಂದು ಪುಟಾಣಿ ಮರಿ ಇದೆ, ಇದು ಸೌತ್ africanbreed ಅಂತ. ಇದನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗಬಹುದು ಇವತ್ತು ನಾನು ಈ ಸಂಚಿಕೆಯಲ್ಲಿ ಯಾವ ವಿಚಾರದ ಬಗ್ಗೆ ಮಾಹಿತಿ ಕೊಡ್ತೀನಿ ಅಂತ ಹೇಳಿ. ಬಹಳ ದೊಡ್ಡ ಪ್ರಮಾಣದಲ್ಲಿ ಒಂದು ಎಂಟು ವೆರೈಟಿಯ ವಿಶೇಷ ತಳಿಗಳನ್ನ ಇಲ್ಲಿ ಸಾಕಾಣಿಕೆ ಮಾಡ್ತಾರೆ, ಮೇಕೆ ಹಾಗೂ ಕುರಿ ಸಾಕಾಣಿಕೆ.
ಹೆಸರು ಮೊಹಮ್ಮದ್ ಯಾದವಾಡ, ಊರು ಮಾಲಿಂಗಪುರ, ಬಾಗಲಕೋಟೆ. ವೃತ್ತಿ ಆಡು ಕುರಿ ಸಾಕಾಣಿಕೆ. ಕೃಷಿಯ ಜೊತೆಗೆ ಆಡು ಕುರಿ ಸಾಕಾಣಿಕೆ ಮಾಡಿ ಕೋಟಿ ಕೋಟಿ ಗಳಿಸಬಹುದು ಎಂದು ತೋರಿಸಿಕೊಟ್ಟ ಕೃಷಿಕ ಯಾದವಾಡ. ಬಾಗಲಕೋಟೆ ಜಿಲ್ಲೆ ರಬಕವಿ ಬನಹಟ್ಟಿ ತಾಲೂಕು ಮಾಲಿಂಗಪುರದವರು. ಮೂಲತಃ ಪಶುಪಾಲಕರಾಗಿರುವ ಯಾದವಾಡ ಮೊದಲು ಹತ್ತು ಆಡುಗಳಿಂದ ಪ್ರಾರಂಭಿಸಿದರಂತೆ. ಈಗ ಅವರ ಬಳಿ ಐನೂರಕ್ಕೂ ಹೆಚ್ಚು ಆಡುಗಳಿವೆ. ಅದರಲ್ಲೂ ರಾಜಸ್ಥಾನ ಮತ್ತು ದಕ್ಷಿಣ ಆಫ್ರಿಕಾದ ವಿಶಿಷ್ಟ ತಳಿಗಳಾದ ಬೋರಾಯ್, ಅಮೀನ್ಗಡ, ನಾರಿ ಸುವರ್ಣ ತಳಿಯ ಆಡುಗಳು ಇವರಲ್ಲಿ ಲಭ್ಯ. ಬನ್ನಿಪತ್ರೆ, ಜೋಳ ಮತ್ತು ಬೆರಕೆಕಾಳು ಪುಡಿ ಮಾಡಿ ಬೆರೆಸಿ ಆಡು ಕುರಿಗಳಿಗೆ ಮೇವಾಗಿ ಒದಗಿಸುತ್ತಾರೆ. ಸಮೃದ್ಧ ಪೋಷಕಾಂಶಯುಕ್ತ ಆಹಾರ ಸೇವಿಸಿದ ಆಡುಗಳು ಸಮೃದ್ಧವಾಗಿ ಬೆಳೆಯುತ್ತವೆ. ಪ್ರತಿ ವರ್ಷ ಬಕ್ರೀದ್, ಈದ್ ಮಿಲಾದ್ ಬಂತು ಅಂದ್ರೆ ಸಾಕು, ಯಾದವಾಡ ಅವರ ಆಡು ಕುರಿಗಳಿಗೆ ಎಲ್ಲಿಲ್ಲದ ಬೇಡಿಕೆ. ಒಂದು ಹಬ್ಬದ ಸೀಸನ್ನಲ್ಲಿ ಒಂದು ಒಂದೂವರೆ ಕೋಟಿ ರೂಪಾಯಿ ಆದಾಯವನ್ನ ಗಳಿಸುತ್ತಾರಂತೆ. ಈಗ ಐದು ನೂರು ಆಡುಗಳಿರುವ ತಮ್ಮ ಮಂದೆಯನ್ನು ಒಂದು ಸಾವಿರ ಆಡುಗಳಿಗೆ ಹೆಚ್ಚಿಸಬೇಕು ಎನ್ನುವುದು ಯಾದವಾಡರ ಕನಸು. ಅವರ ಕನಸು ನನಸಾಗಲಿ ಎಂದು ಹಾರೈಸೋಣವೇ.
ಅವರ ಮಾಲೀಕರಿಲ್ಲಿದ್ದಾರೆ, ನಾನು ಅವ್ರನ್ನ ಮಾತನಾಡಿಸ್ತೀನಿ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ ನಮಸ್ ನಮಸ್ಕಾರ ಮೇಡಮ್.
ಸರ್, ತಮ್ಮ ಹೆಸರು ಮತ್ತೆ ನಿಮ್ಮ ಬಗ್ಗೆ ಒಂದು ಕಿರು ಪರಿಚಯವನ್ನ ಮಾಡ್ಕೊಡಿ.
ನಾನು ಬಿ ಎಂ ಯಾದವಾಡ್ ಅಂತ ಹೇಳಿ ಮೇಡಮ್, ಮಹಾಲಿಂಗಪುರ ಪುರಸಭೆಯ ಮಾಜಿ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸಿ ಈ ಆಡು ಸಾಕಾಣಿಕೆ, ಆಧುನಿಕ ಆಡು ಸಾಕಾಣಿಕೆಯಲ್ಲಿ ಕಳೆದ ಒಂಬತ್ತು ವರ್ಷದಿಂದ ನಾವೆಲ್ಲ ಸೇರಿ ಕೆಲಸ ಮಾಡ್ತಾ ಇದ್ವಿ. ಸುಮಾರು ನಾಲ್ಕೈದು ಜನ ನನ್ನ ಆತ್ಮೀಯ ಗೆಳೆಯರು ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಮೂಲವಾಗಿ ನಾನು ಹತ್ತು ಆಡಿನಿಂದ ಆರಂಭ ಮಾಡಿ ಆರಂಭ ಮಾಡಿದ ಒಂದು ಕತೆ ಇದು. ಇವತ್ತು ಐದು ನೂರಕ್ಕೆ ಹೋಗಿ ಮುಟ್ಲಿಕ್ಕೆ ಸತತ ಪ್ರಯತ್ನದಿಂದ ಈ ಒಂದು ಸಾಧನೆ ಸಾಧ್ಯವಾಗಿದೆ. ಇದು ಉತ್ತರ ಕರ್ನಾಟಕದಲ್ಲಿ ಇಷ್ಟು ಐದು ನೂರು ಇರುವ ಈ ಇಷ್ಟು ಒಳ್ಳೆಯ ಜಾತಿಯ ರಾಜಸ್ಥಾನ್ ಮತ್ತು ಬಿಟಲ್ ಮತ್ತು ಪಂಜಾಬ್ದ ಬಿಟಲನ್ನು ನಾವು ಇಲ್ಲಿ ಸಾಕ್ತಾ ಇದ್ದೀವಿ. ಬೋಯರ್ ಅಂತೇಳಿ ಸೌತ್ ಆಫ್ರಿಕಾದ ಒಂದು ವಿಶೇಷ ತಳಿ ಮೇಡಮ್ ಇದು.
ಹ್ಮ್
ಇದಕ್ಕೆ ಇದರ ತಂದೆಯ ನಾಲ್ಕು ತಿಂಗಳ ಮರಿಯನ್ನು ನಾವು ಎರಡು ಲಕ್ಷಕ್ಕೆ ಪೇ ಮಾಡಿ ತಂದಿದ್ದೇವೆ. ಭಾಳ ಅದ್ಭುತ ತಳಿ ಮೇಡಮ್ ಇದು.
ಸರ್, ಹಾಗಾದ್ರೆ ನಿಮ್ಮ ಆ, ಇಲ್ಲಿ ಸಾಕಾಣಿಕೆಯಲ್ಲಿರುವಂತಹ ಬೇರೆ ಬೇರೆ ಆ ತಳಿಗಳ ಬಗ್ಗೆ ಮಾಹಿತಿ ಕೊಡಿ ಈ ಸಂಚಿಕೆಯಲ್ಲಿ. ಹೋಗೋಣ ಸರ್.
ಓಕೆ ಓಕೆ ಮೇಡಮ್.
ನೋಡಿ, ನನ್ನ ಜೊತೆ ಒಂದು ಕ್ಯೂಟ್ ಇದೆ. ಇವನ್ಗೆ ಎಷ್ಟು ದಿವಸ? ಇವನ್ಗೆ
ಏನು ಮೇಡಮ್, ಈಗ ಎಂಟು ದಿನದ ಮರಿ ಮೇಡಮ್.
ಎಂಟು ದಿನದ ಮರಿ. ನೋಡಿ ಎಷ್ಟು ಮುದ್ದಾಗಿದೆ ಇದು.
ಇವತ್ತು ಬಹುತೇಕ ರೈತರು ಕುರಿ ಹಾಗೂ ಮೇಕೆ ಸಾಕಾಣಿಕೆಯಲ್ಲಿ ತೊಡಗಿಸ್ಕೊಂಡು ಸಾಕಷ್ಟು ಆದಾಯವನ್ನ ಗಳಿಸ್ತಾ ಇದ್ದಾರೆ. ಅಂತ ರೈತರಿಗೆ, ಯಾರೆಲ್ಲ ಕುರಿ ಹಾಗೂ ಮೇಕೆ ಸಾಕಾಣಿಕೆ ಮಾಡ್ಬೇಕು ಅನ್ಕೊಂಡಿದೀರಿ ಅಂತ ರೈತರಿಗೆ ಈ ಸಂಚಿಕೆ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. ಯಾಕೆಂದ್ರೆ ಒಂದು ಏಳೆಂಟು ತಳಿಯ ಬಗ್ಗೆ ನಾವು ಮಾಹಿತಿಯನ್ನ ನೀಡ್ತೀವಿ. ಸರ್, ಈಗ ಯಾವ ತಳಿಯಿಂದ ಆರಂಭ ಮಾಡ್ತೀವಿ? ಇಲ್ಲಿಂದನೇ ಶುರು ಮಾಡೋಣ. ಇವನೇನೋ ಬಂದಿದ್ದಾನೆ ಇಲ್ಲಿ ತಿಂತಾ ಇದ್ದಾನೆ. ಇದು ಯಾವ್ದು ಸರ್ ಇದು ತಳಿ?
ಅದು ರಾಜಸ್ಥಾನದ ಸೋಜತ್ ಅಂತ ಹೇಳಿ ಒಂದು ಬ್ರೀಡ್ ಮೇಡಮ್.
ಶೋಜತ್.
ಸೋಜತ್ ಅಂತ ಹೇಳಿ ಸೋಜತ್ ಅಂತ ಹೇಳಿಬಿಟ್ಟು ರಾಜಸ್ಥಾನದಲ್ಲಿ ಒಟ್ಟು ಏಳು ತಳಿಗಳಿದೆ ಮೇಡಮ್.
ಹಾ ಹಾ ಹ್ಮ್
ಇಲ್ಲಿರೋದು ಮೂರು ತಳಿ ಇದೆ, ಒಂದು ಶಿರೋಯಿ, ಒಂದು ಸೋಜತ್ತು, ಒಂದು ಅಜ್ಮೀರಿ ಅಂತ ಹೇಳಿ.
ಹ್ಮ್ ಹ್ಮ್
ಆಮೇಲೆ ಅದನ್ನು ಬಿಟ್ಟರೆ ಇನ್ನೊಂದು ತಳಿ ಬೀಟಲ್ ಅಂತಿದೆ ಪಂಜಾಬದ್ದು.
ಹ್ಮ್
ಈ ಉತ್ತರ ಭಾರತದವರೆಲ್ಲ ಈ ಆಡು ಸಾಕಾಣಿಕೆಯಲ್ಲಿ ಉತ್ತಮ ತಳಿಗಳನ್ನು ಉಳಿಸಿಕೊಂಡು ಬಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆ ಕಾರಣದಿಂದ ಅಲ್ಲಿಯ ತಳಿಗಳನ್ನು ನಾವು ಆಯ್ಕೆ ಮಾಡಿದ್ದು.
ಹ್ಮ್
ಉಸ್ಮಾನಾಬಾದಿ ಅಂತಿರುವ ನಮ್ಮ ದೇಶದ ನಮ್ಮ ಭಾಗದ ತಳಿ ಏನು ಉತ್ತರ ಕರ್ನಾಟಕದಲ್ಲಿ ಬೆಳೀತದ, ಅದು ಉಸ್ಮಾನಾಬಾದಿ ಅಂಥೇಳಿ.
ಹ್ಮ್ ಹ್ಮ್ ಹ್ಮ್
ಅದು ನಲವತ್ತು ಕೆ ಜಿಗಿಂತ ಹೆಚ್ಚು ತೂಕ ಬರೋದಿಲ್ಲ ಮೇಡಮ್.
ಹ್ಮ್
ಆ ಕಾರಣದಿಂದ ನಾವು ಉತ್ತರ ಭಾರತದ ಒಂದು ಮೂರು ನಾಲ್ಕು ರಾಜ್ಯದಿಂದ ಈ ತಳಿಗಳನ್ನು ಆಯ್ಕೆ ಮಾಡಿ, ಇದು ಸುಮಾರು ಪಂಜಾಬದ ಬ್ರೀಡ್ ಬೀಟಲ್ ಅನ್ನೋದು ಮುನ್ನೂರು ಕೆ ಜಿ ವೇಟ್ ಬರ್ತದೆ ಮೇಡಮ್, ತ್ರೀ ಹಂಡ್ರೆಡ್ ಕೆ ಜಿ.
ಮುನ್ನೂರು ಕೆಜಿ
ಹೌದು ಮೇಡಮ್. ಆಮೇಲೆ ಇದು ಸೋಜತ್, ಅದು ಸುಮಾರು ಎರಡುನೂರು ಕೆ ಜಿ.
ಇದು
ಸೋಜತ್ ಎರಡುನೂರು ಕೆ ಜಿ ಬರುತ್ತೆ ಮೇಡಮ್.
ಇದಲ್ವಾ?
ಹೌದು ರೀ.
ಓಕೆ. ಈ ತಳಿಯ ಸ್ಪೆಷಾಲಿಟಿ ಏನು ಸರ್ ಇದು?
ಆಮೇಲೆ ಸಿಕ್ಸ್ ಅದು ವೈಟ್ ಇರೋದ್ರಿಂದ ಅದನ್ನು ಬಾಂಬೆ ಭಾಗದಲ್ಲಿ ಅದನ್ನು ಭಾಳ ಲೈಕ್ ಮಾಡ್ತಾರೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಅದು ಭಾಳ ಬೆಲೆ ಬೆಲೆ ಬಾಳುವ ಒಂದು ತಳಿ ಮೇಡಮ್ ಅದು.
ಇದಾ?
ಹೌದು ಮೇಡಮ್.
ಅಂದ್ರೆ ಇದಕ್ಕೆ ಇದು ಫೀಚರ್ಸ್ ಏನು? Roman nose, ಲಾಂಗ್ ಇಯರ್ಸ್.
ಹ್ಞೂ ಹ್ಞೂ ಈ ಅದು ಸ್ಕಿನ್ ಇದೆಯಲ್ಲ ಮೇಡಮ್, ಅದರದ್ದು ಇದು
ಹ್ಮ್ ಹ್ಮ್
ಪಿಂಕ್ ಪಿಂಕ್ ಇರೋದ್ರಿಂದ ಅದ್ರ ಕಣ್ಣು, ಅದ್ರದ್ದು ಇದನ್ನು ಅದಕ್ಕೆಲ್ಲ ಆಯ್ಕೆ ಆಗ್ತದೆ.
ಹ್ಮ್
ಅದರ ಎದೆ ಅದರ ಎದೆ ಭಾಗ ಭಾಳ ಲೈಕ್ ಮಾಡ್ತಾರೆ.
ಹ್ಮ್
ಅದು ಇದು ಇನ್ನೂರು ಕೆ ಜಿ ಆಗೋದ್ರಿಂದ ಇದು ಸುಮಾರು ಎರಡು ಲಕ್ಷ ಮೂರು ಲಕ್ಷ ಹೀಗೆ ಮಾರ್ತದೆ ಮೇಡಮ್ ಒಂದು ಮರಿ ಬಾಂಬೆದಲ್ಲಿ.
ಹ್ಮ್ ಒಂದ್ ಮರಿ. ಈಗ ಇದು ಒಂದು ನಿಮ್ಗೆ ಎರಡು ಲಕ್ಷ ಮೂರ್ ಲಕ್ಷಕ್ಕೆ ಹೋಗುತ್ತೆ.
ಎಲ್ಲ ಮರಿ ಹಾಗೆ ಇರೋದಿಲ್ಲ ಮೇಡಮ್.
ಹಾ ಹ್ಮ್
ಒಳ್ಳೆ ತಳಿಗಳನ್ನು ಅದು ಒಂದು ಬೆಸ್ಟ್ ಬ್ರೀಡ್ ಅಂತ ಕೌಂಟ್ ಆಗ್ತದೆ. ಅಲ್ಲೊಂದು ಮರಿ ಇದೆ, ಅದಕ್ಕೆ ಸುಮಾರು ಅದು ಒಂದು ನನಗೆ ಇಲ್ಲೇ ಒಂದು ಮೂವತ್ತು ನಲವತ್ತು ಲಕ್ಷ ದುಡ್ಡು ಕೊಟ್ಟಿದೆ ಅಂತ ಒಂದು ಸ್ಟ್ಯಾಂಡರ್ಡ್ ಬ್ರೀಡ್ ಅದು ಸೋಜತ್ ಅಂತ ಹೇಳಿ.
ಓಕೆ. ಹ್ಮ್ ಹ್ಮ್ ಹ್ಮ್
ಆ ಬ್ರೀಡನ್ನು ನಾವು ಆಯ್ಕೆ ಮಾಡಿ ಇಲ್ಲೇ ಆ ತಳಿ ಅಭಿವೃದ್ಧಿಗಳನ್ನ ಮಾಡಿ ಇಲ್ಲೇ ಮರಿ ಹುಟ್ಟುವಾಗೆ ಈ ಕಳೆದ ಎಂಟು ಒಂಬತ್ತು ವರ್ಷದಲ್ಲಿ ನಾವು ಇದನ್ನೆಲ್ಲ ಮಾಡಿದ್ದೀವಿ ಮೇಡಮ್.
ಮಾಡ್ತಾ ಇದ್ದೀರಿ ಸರ್. ಇವಾಗ ಇಲ್ಲಿ ತೋರಿಸಿದ್ದೀರಲ್ಲ, ಇವಾಗ ಈ ವೈಟ್ ಕಲರ್ ಇದೆಯಲ್ಲ, ಇದು ಸೋಜತ್ತಾ?
ಹ್ಞೂ ಸೋಜತ್ ಮೇಡಮ್ ಇದು
ಸೋಜತ್. ಇದನ್ನೆಲ್ಲ ಎಲ್ಲಿ ಕಳಿಸ್ತೀರಿ? ಏನಕ್ಕೆ ಇದು ಮೀಟ್ ಪರ್ಪಸ್ ಬ್ರೀಡ್ ಪರ್ಪಸ್?
ಇದು ಕುರ್ಬಾನಿಗೆ ಮೇಡಮ್. ಇದು ಕುರ್ಬಾನಿ ಟೋಟಲ್ ಮೇಡಮ್, ಕುರ್ಬಾನಿಯಲ್ಲಿ ವಹಿವಾಟ ನಡೆಯುವುದು ಸುಮಾರು ಐದು ಲಕ್ಷ ಕೋಟಿ ವಹಿವಾಟ ನಡೆಯುತ್ತೆ.
ಕುರ್ಬಾನಿಗೆ. ಹ್ಮ್ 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 ಹ್ಮ್
ಅದೆಲ್ಲ ಆ ಆದಾಯ ರೈತರಿಗೆ ಬಂದು ತಲುಪುತ್ತೆ.
ಹ್ಮ್ ಹ್ಮ್ ಹ್ಮ್
ಸಣ್ಣ ರೈತರು, ಚಿಕ್ಕ ಹಿಡುವಳಿದಾರರು, ಸಣ್ಣ ರೈತರು ಅಂತ ಏನಿದ್ದಾರೆ, ಹತ್ತು ಹತ್ತರಿಂದ ಹಿಡಿದು ನೂರು ನೂರರ ತನಕ ಇದನ್ನು ಬೆಳೆಸೋರು, ಅದೆಲ್ಲ ಆದಾಯ ಅವರಿಗೆ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್.